ಮಾಡೀನಿ ರೀ. ಹಾಂ ರೀ.
ಕಲಬುರಗಿ ಜಿಲ್ಲೆಯ ಶಾಬಾದ್ ತಾಲೂಕಿನ ಜೈನ ಮಂದಿರದಲ್ಲಿ ನಾವು ಬಸವೇಶ್ವರ ಸೇವಾ ಬಳಗದ ವತಿಯಿಂದ ಕಲಬುರಗಿ ಜಿಲ್ಲೆಯ ಐತಿಹಾಸಿಕ ತಾಣಗಳ ಪರಿಚಯಾತ್ಮಕ ಕಾರ್ಯಕ್ರಮದ 15, ಇದು 15, ಇಡೀ 16, ಇಡೀ ಜಿಲ್ಲೆಯೊಳಗ ನಾವು ಎಲ್ಲ ಕಡೆ ತಿರುಗಾಡ್ತಾ ಇದ್ದೇವೆ. ಒಂದು ಐತಿಹಾಸಿಕ ಪ್ರಜ್ಞೆಯನ್ನ ಜಾಗೃತಿ ಮೂಡಿಸಬೇಕು, ಅಲ್ಲಿರುವಂತಹ ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಬಹಳ ಸುಂದರವಾದಂಥ ದೇವಾಲಯ, ಒಂದು ಜೈನ ತೀರ್ಥಕ್ಷೇತ್ರ ಇದು. ಬಹಳ ಅದ್ಭುತವಾದಂಥ ಶಾಂತಿನಾಥ, ಪಾರ್ಶ್ವನಾಥ ಎಲ್ಲ ವಿಗ್ರಹಗಳನ್ನ, ತೀರ್ಥಂಕರ ವಿಗ್ರಹಗಳನ್ನ ನಾವು ನೋಡ್ಬೋದು. ಬಹಳ ಕಲಾತ್ಮಕವಾದಂಥ ದೇವಾಲಯ ಇದು. ಕಂಬಗಳು ಎಷ್ಟು ಶೈಲಿಯಿಂದ ಕೂಡಿದೆ ಅಂತಂದ್ರೆ, ಬಹಳ ಹೂವಿನ ಚಿತ್ರಣವನ್ನ ಮತ್ತೆ ವಿವಿಧ ಆಕೃತಿಗಳನ್ನ ಇದರೊಳಗೆ ಅಲಂಕಾರಿಕವಾದಂಥ ಕಂಬಗಳನ್ನ, ಸ್ತಂಭಗಳನ್ನ ಅವರು ಕೆತ್ತಿಸಿದ್ದಾರೆ. ಮತ್ತು ಮೂರು ಗರ್ಭಗುಡಿಗಳಲ್ಲಿ ತೀರ್ಥಂಕರ ವಿಗ್ರಹಗಳನ್ನ ನಾವು ನೋಡ್ಬೋದು. ಒಂದ್ ಕಡೆ ಶಾಂತಿನಾಥ, ಇನ್ನೊಂದ್ ಕಡೆ ಪಾರ್ಶ್ವನಾಥ, ಇನ್ನೊಂದ್ ಕಡೆ ಆದಿ ತೀರ್ಥಂಕರರ ವಿಗ್ರಹಗಳನ್ನ ನಾವು ನೋಡ್ಬೋದು. ಮತ್ತು ಇನ್ನೂ ಅನೇಕ ಜೈನ ವಿಗ್ರಹಗಳನ್ನ, ಜೈನ ತೀರ್ಥಂಕರ ವಿಗ್ರಹಗಳನ್ನ ನಾವು ನೋಡ್ಬೋದು. ಇಂತಹ ಕಲಾತ್ಮಕವಾದಂತಹ ದೇವಾಲಯ ಬಂಕೂರು ಗ್ರಾಮದಲ್ಲಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಬಹಳ ಅದ್ಭುತವಾದಂತಹ ಕೆತ್ತನೆ ಇದು. ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಲುಕ್ಯರ ಕಾಲದ ಸಂಬಂಧಿತ ದೇವಾಲಯ. ಕಾಲಕಾಲಕ್ಕೆ ರಾಷ್ಟ್ರಕೂಟರು ಆರಂಭದಲ್ಲಿ ಮಳಖೇಡದ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಸ್ವತಃ ಜೈನ ಅನುಯಾಯಿಯಾದಂತಹ ನೃಪತುಂಗ ಚಕ್ರವರ್ತಿ ಅಮೋಘ ವರ್ಷರು ಇಲ್ಲೇ ಮಳಖೇಡದ ಅನತಿ ದೂರದಲ್ಲಿರುವಂತಹ ರಾಷ್ಟ್ರಕೂಟರ ರಾಜ ಜೈನ ಅನುಯಾಯಿಯಾಗಿದ್ದಾರೆ. ಹೀಗಾಗಿ ಆ ಜೈನ ಅನುಯಾಯಿ ಧರ್ಮದ ಅಹಿಂಸಾ ಪರಿಪಾಲಕ ಅಮೋಘ ವರ್ಷ ನೃಪತುಂಗ ಚಕ್ರವರ್ತಿ ಈ ಇಂತಹ ದೇವಾಲಯಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ಆರಂಭದ ಹಂತದಲ್ಲಿ ನಾವು ನೋಡಬಹುದು. 64 ವರ್ಷಗಳ ಕಾಲ ಸುದೀರ್ಘವಾಗಿ ಇಡೀ ಜಗತ್ತಿನಲ್ಲಿ ಯಾರಾದರೂ ಆಳಿದಾರಂದ್ರೆ ನಮ್ಮ ಅಮೋಘ ವರ್ಷ ನೃಪತುಂಗ ಚಕ್ರವರ್ತಿ. ಯಾರು ಅಹಿಂಸಾ ಪರಿಪಾಲಕರಿರ್ತಾರ, ಸುದೀರ್ಘವಾಗಿ ಅವರು ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯ ಇದೆ, ಜನರಿಗೆ ಶಾಂತಿ ಸುಭಿಕ್ಷೆಯನ್ನು ಇಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವುದಕ್ಕೆ ಒಬ್ಬ ಜೈನ ಅನ್ವಯಿ ಅರಸ ಏನು ಈ ರೀತಿ ದೇಶದಲ್ಲಿ ಅದ್ಭುತವಾದಂಥ ಕೆಲಸವನ್ನ ಮಾಡುವುದು 64 ಸುದೀರ್ಘ. ಎಲ್ಲರ ಬೇರೆ ಬೇರೆ ಅರಸರುಗಳು ಕೇವಲ 5 ವರ್ಷ, 10 ವರ್ಷ, 20 ವರ್ಷದೊಳಗೆ, 40 ವರ್ಷದೊಳಗೆ ಮುಗಿಸಿದ್ದಾರೆ ಕೆಲವರು. ಆದರೆ ಜೈನ ಧರ್ಮದ ತತ್ವಕ್ಕೆ ಮನಸೋತಂತ ನೃಪತುಂಗ ಅಮೋಘ ವರ್ಷರು ಇದೇ ರಾಷ್ಟ್ರಕೂಟದ ರಾಜನಾಗಿ ಆಳ್ವಿಕೆ ಮಾಡುವಂತಹ ಸಂದರ್ಭದಲ್ಲಿ ಜೈನ ಅನುಯಾಯಿ ಆದ್ರೂ ಸಹಿತ ಇತರ ಶೈವ, ವೈಷ್ಣವ ಎಲ್ಲ ಧರ್ಮೀಯರಿಗೆ ಪ್ರೋತ್ಸಾಹವನ್ನು ಕೊಟ್ಟಂತವರು ನಮ್ಮ ಅಮೋಘ ವರ್ಷ ನೃಪತುಂಗ ಚಕ್ರವರ್ತಿ. ಕಾಲಘಟ್ಟದಲ್ಲಿ ಮತ್ತೆ ರಾಷ್ಟ್ರಕೂಟರ ಅವನತಿಯ ನಂತರ ಕಲ್ಯಾಣ ಚಾಲುಕ್ಯರು ಆಡಳಿತಕ್ಕೆ ಬಂದರು. ಅಲ್ಲಿನ ಅನೇಕ ಅರಸರುಗಳು, ಅವರು ತೈಲಪ್ಪ ಅರಸ ಇರಬಹುದು, ವಿಕ್ರಮಾದಿತ್ಯ, ಆರನೇ ವಿಕ್ರಮಾದಿತ್ಯ ಇರಬಹುದು, ಜಗದೇಕ ಮಲ್ಲ ಇರಬಹುದು. ಹೀಗೆ ಇವರೆಲ್ಲ ಅರಸರುಗಳು ಈ ಜೈನ ಧರ್ಮಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟಿದ್ದಕ್ಕಾಗಿ ಕಲಬುರಗಿ ಜಿಲ್ಲೆ ಒಳಗ ಮಾಲಗತ್ತಿ ಸೇರಿದಂತೆ ವಿವಿಧೆಡೆ ಹರಸೂರ, ಮಳಖೇಡ, ಸೇಡಮು, ಇನ್ನ ಎಲ್ಲ ಭಾಗಗಳಲ್ಲಿ ನಾವು ಜೈನ ಬಸದಿಗಳನ್ನ, ಜೈನ ಮಂದಿರಗಳನ್ನ, ತೀರ್ಥಂಕರ ವಿಗ್ರಹಗಳನ್ನ ನಾವು ನೋಡ್ಬೋದು. ಇಲ್ಲಿಯ ಅನೇಕ ವಿಗ್ರಹಗಳು ಕಲಬುರಗಿಯ ಮ್ಯೂಸಿಯಂನಲ್ಲಿ ನಾವು ನೋಡಿದೆವು. ಮೊನ್ನೆ ತಾನೇ ಮ್ಯೂಸಿಯಂ ಡೇ ಅನ್ನ ನಮ್ಮ ಬಸವೇಶ್ವರ ಸೇವಾ ಬಳಗದವರು ಮಾಡಿದರು. ಅಲ್ಲಿ ನೋಡ್ತೀನಿ ಮಾಲಗತ್ತಿಯ ವಿಗ್ರಹಗಳು, ಆಮೇಲೆ ಬಂಕಲ್ಗಿ, ಶಾಬಾದ, ಸೇಡಮ, ಮಾನ್ಯಖೇಟ, ಮಳಖೇಡದ ಎಲ್ಲ ಕೆಲವು ಇವು ಮಹತ್ವವಾದಂಥ ವಿಗ್ರಹಗಳನ್ನ ಅಲ್ಲಿ ನಾವು ನೋಡಿ ಬಂದೇವೆ. ಹಾಗಾಗಿ ಈ ಊರಿನಲ್ಲಿ ಸರ್ಕಾರದ ಅನುದಾನ ಮತ್ತು ಜೈನ ಸಮುದಾಯದ ಪ್ರೋತ್ಸಾಹದಿಂದ ಬಹಳ ಸುಂದರವಾದಂತಹ ದೇವಾಲಯವನ್ನು ಮಾಡಿದ್ದು ನಮಗೆಲ್ಲ ಖುಷಿಯಾಗಿದೆ. ಇತಿಹಾಸದ ಪ್ರಿಯರಿಗೆ ನಾನು ಅನೇಕ ದೇವಾಲಯಗಳಿಗೆ ಹೋಗ್ತಾ ಇದ್ದೀನಿ. ಮಸ್ಜಿದ್, ಏನಂತಾರ, ಜೈನ ಬಸದಿಗಳು, ಜೈನ ಮಂದಿರಗಳು, ಬೌದ್ಧ ಸ್ತೂಪಗಳಿಗೆ ನಾವು ವಿಸಿಟ್ ಕೊಟ್ಟಿದ್ದೇವೆ. ಹೀಗಾಗಿ ಪ್ರಾಚೀನ ಕಾಲದ ಎಲ್ಲ ಸ್ಮಾರಕಗಳ ವೀಕ್ಷಣೆಯನ್ನ ಮಾಡ್ತಾ ಮಾಡ್ತಾ ನಾವು ಈ ಊರಿಗೆ ಬಂದಿದ್ದೇವೆ. ಈ ಊರಿನಲ್ಲಿ ನೋಡ್ತೀನಿ, ಆ ಎಲ್ಲ ದೇವಾಲಯಗಳಿಗಿಂತಲೂ, ಆ ಎಲ್ಲ ಜೈನ ಮಂದಿರಗಳಿಗಿಂತಲೂ ಬಹಳ ಸುಂದರವಾದಂತಹ ಜೈನ ಮಂದಿರ. ನಾವು ಇಂಥ ಅದ್ಭುತವಾದಂತಹ ಕೆತ್ತನೆ ಇರುವಂತಹ ಒಂದು ಸ್ಮಾರಕವನ್ನು ಬಿಟ್ಟು, ತೀರ್ಥಕ್ಷೇತ್ರವನ್ನು ಬಿಟ್ಟು ಬೇರೆ ಬೇರೆ ಕಡೆ ನಾವು ಹೋಗ್ತೇವೆ. ಬೇಲೂರು, ಹಳೆಬೀಡು, ಪಟ್ಟದಕಲ್ಲುಗಳಿಗೆ ಹೋಗ್ತೇವೆ ನಾವು. ನಿಜಕ್ಕೂ ಅವು ಎಲ್ಲಕ್ಕೂ ಮೀರಿಸಿ ಒಂದು ಕಲಾತ್ಮಕವಾದಂತಹ ದೇವಾಲಯ ಎಲ್ಲಾದರೂ ಇದ್ರೆ ನಮ್ಮ ಚಿತ್ತಾಪುರ ತಾಲೂಕಿನ ಏನು ಬಂಕೂರು ಗ್ರಾಮದಲ್ಲಿ ನಾವು ನೋಡ್ಬೋದು. ಬಂಕೂರು ಅನ್ನುವಂತಹ ಗ್ರಾಮ ಆ ರಾಷ್ಟ್ರಕೂಟರು ಮತ್ತು ಮಳಖೇಡದ ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಲುಕ್ಯರ ಅವಧಿಯಲ್ಲಿ ವೈಭವಯುತವಾಗಿ ಮೆರೆದಂತಹ ಊರು ಇದು ಬಂಕೂರು ಗ್ರಾಮ. ಬಂಕೂರು ಗ್ರಾಮದಲ್ಲಿ ನಾವು ಹೆಜ್ಜೆ ಹೆಜ್ಜೆಗೂ ಸ್ಮಾರಕಗಳನ್ನ ನೋಡಬಹುದು. ಇಲ್ಲೇ ಸಮೀಪ ಒಂದು ವೀರಗಲ್ಲಿದೆ. ಈ ನಾಲಿ ಮೇಲೆ ಇಟ್ಟಿದ್ದಾರೆ ಅದು ವೀರಗಲ್ಲು. ನಾನು ಮೊನ್ನೆ ತಾನೇ ಬಂದು ನೋಡಿ ಹೋಗಿದ್ದೀನಿ. ಆ ನಾಲಿ ಮೇಲೆ ಇರುವಂತಹ ಒಂದು ಸ್ಮಾರಕ ವೀರಗಲ್ಲು, ಒಂದು ಭರ್ಚಿ ಹಿಡ್ಕೊಂಡು ಯುದ್ಧ ಮಾಡ್ತಾ ಇದ್ದಾನೆ. ಈ ಬಂಕೂರು ಗ್ರಾಮದ ರಕ್ಷಣೆಗೋಸ್ಕರವಾಗಿ ಆ ಭರ್ಚಿ ಹಿಡ್ಕೊಂಡು, ತಲವಾರು ಹಿಡ್ಕೊಂಡು ಯುದ್ಧ ಮಾಡುವಂತಹ ದೃಶ್ಯ. ಆಮೇಲೆ ಎರಡನೇ ಹಂತದಲ್ಲಿ ನಾವು ನೋಡ್ತೇವೆ. ಎರಡನೇ ಹಂತದಲ್ಲಿ ಆ ವೀರ ಮರಣವನ್ನಪ್ಪಿದಂತ ಆ ವೀರನನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವಂತ ಸ್ವರ್ಗ ಕನ್ಯೆಯರು ಎರಡೂ ಅವನ ಭುಜವನ್ನು ಹಿಡ್ಕೊಂಡು ಕರ್ಕೊಂಡು ಹೋಗಲಕತ್ತಾರಂತ ಒಂದು ದೃಶ್ಯ ಬರ್ತದೆ. ಇನ್ನ ಮೂರನೇ ದೃಶ್ಯದಲ್ಲಿ ಸೂರ್ಯ ಚಂದ್ರರ ಚಿತ್ರ ಮತ್ತು ಶಿವಲಿಂಗದ ಮಧ್ಯದಲ್ಲಿ ಆತ ಕೂತಾ ಇದ್ದಾನೆ ಅಂತಂದ್ರೆ, ಈ ಯಾರು ಈ ನಾಡಿಗೋಸ್ಕರವಾಗಿ, ಈ ದೇಶಕ್ಕೋಸ್ಕರವಾಗಿ ತ್ಯಾಗ ಬಲಿದಾನ ಮಾಡ್ತಾರೆ, ಅವರು ಸ್ವರ್ಗ ಪ್ರಾಪ್ತಿ ಆಗ್ತಾರೆ, ಸ್ವರ್ಗದಲ್ಲಿ ಸ್ಥಾನ ಕಾಪಾಡೋ ಸಾಧ್ಯ ಇದೆ, ಎಲ್ಲ ಸಾಧ್ಯ ಇದೆ, ಸಿಗುತ್ತದ ಅನ್ನುವಂಥ ಪರಿಕಲ್ಪನೆ ನಮ್ಮ ಭಾರತೀಯರು ಮತ್ತು ಕರ್ನಾಟಕದವರು ಮತ್ತು ಬಂಕಲಗಿ, ಶಾಬಾದ, ಕಲಬುರಗಿಯ ಜಿಲ್ಲೆಯ ಅನೇಕ ಪ್ರದೇಶಗಳಲ್ಲಿ ನಾವು ವೀರಗಲ್ಲುಗಳನ್ನ ನಾವು ನೋಡ್ಬೋದು. ಈ ಗುಡಿಯ ಪಕ್ಕದಲ್ಲಿಯೇ ಒಂದು ವೀರಗಲ್ಲು, ಎರಡು ವೀರಗಲ್ಲುಗಳು, ಜೈನ ಸಂಪ್ರದಾಯದ ಕೆಲವು ಮೂರ್ತಿಗಳನ್ನ ನಾವು, ಯಕ್ಷಿಣಿಯನ್ನ ಮೂರ್ತಿಯನ್ನ ನಾವು ನೋಡಿ ಬಂದ್ವಿ. ಈಗ ಸದ್ಯ ವೀರಗಲ್ಲು ಅಲ್ಲಿಯೂ ಸಹಿತ ಬರ್ಜಿ ಹಿಡ್ಕೊಂಡು ಯುದ್ಧ ಮಾಡುವಂತ ದೃಶ್ಯವನ್ನ ನಾವು ನೋಡ್ಬೇಕು. ಅದರ ಜೊತೆಗೆ ಜೈನ ಯತಿಗಳ ದೃಶ್ಯವನ್ನ ಆ ಚಿತ್ರದಲ್ಲಿ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಈ ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಮತ್ತು ಶೈವ ವೈಷ್ಣವ ಧರ್ಮಗಳು ನಮ್ಮ ನಾಡಿನಲ್ಲಿ ಬಾಳಿ ಬೆಳೆದಿವೆ. ಇಲ್ಲಿ ಕಾಲ ಕಾಲಕ್ಕೆ ಬರುವಂತ ಎಲ್ಲ ಅರಸರುಗಳು ಏನ್ ಮಾಡಿದಾರೆ ಅಂತಂದ್ರೆ ಎಲ್ಲರಿಗೂ ಉದಾರವಾದಂತ ಪ್ರೋತ್ಸಾಹ. ಈ ಜೈನ ಬಸದಿಗೆ ಅಥವಾ ಜೈನ ಮಂದಿರಕ್ಕೆ ಹಿಂದಿನ ಕಾಲದಲ್ಲಿ ರಾಜರು ದತ್ತಿ ಬಿಡುತ್ತಿದ್ರು, ದತ್ತಿ ಶಾಸನಗಳನ್ನ ಕೊಡ್ತಿದ್ರು. ಅಂದ್ರೆ ದತ್ತಿ ಬಿಟ್ಟು ಶಾಸನದಲ್ಲಿ ಹೇಳ್ತಿದ್ರು, ಇದು ಜೈನ ಬಸದಿ ಇದೆ, ಇದು ತೀರ್ಥಂಕರ ವಿಗ್ರಹ ಇದೆ, ಇದು ಒಂದು ಒಳ್ಳೆಯ ಪವಿತ್ರ ಕ್ಷೇತ್ರ ಇದೆ, ಇದರ ಪೂಜಾ ಪುನಸ್ಕಾರ ನಡೆಯುವುದಕ್ಕೆ ಇಷ್ಟು ಭಾಗದ ಜಮೀನುಗಳನ್ನು ಇದಕ್ಕೆ ದೇಣಿಗೆಯಾಗಿ ಉಂಬಳಿಯಾಗಿ ಕೊಟ್ಟಿದ್ದೇವೆ ಅಂತ ಶಾಸನಗಳಲ್ಲಿ ಬರ್ತದೆ. ಮಳಖೇಡದ ಶಾಸನದಲ್ಲಿ ಮತ್ತು ಸೇಡಂ ಶಾಸನದಲ್ಲಿಯೂ ಸಹಿತ ಬರ್ತದೆ. ಸೇಡಂದಲ್ಲಿ ಒಂದು ಅಲ್ಲಿಯೂ ಸಹಿತ ಒಂದು ಬಸದಿ ಶಾಂತಿನಾಥ, ಅಲ್ಲಿಯೂ ಸಹಿತ ಒಂದು ಜೈನ ಮಂದಿರ ಇದೆ. ಆ ಜೈನ ಮಂದಿರದ ಪಕ್ಕದಲ್ಲೇ ಒಂದು ಸರಸ್ವತಿ ವಿದ್ಯಾಕೇಂದ್ರವೂ ಇತ್ತು. ಹಾಗೆ ಬಂಕೂರು ಗ್ರಾಮದಲ್ಲಿಯೂ ಸಹಿತ ಹೆಜ್ಜೆ ಹೆಜ್ಜೆಗೂ ನಾವು ಸ್ಮಾರಕಗಳನ್ನ ನಾವು ನೋಡಬಹುದು. ಇಲ್ಲೇ ಪಕ್ಕದಲ್ಲಿ ಉದ್ಭವ ಗಣೇಶ ಮೂರ್ತಿಯನ್ನ ನಾವು ನೋಡಬಹುದು. ಮತ್ತು ಈ ಊರಿನ ವೈಶಿಷ್ಟ್ಯತೆ ಏನಂತಂದ್ರೆ ಎಲ್ಲ ಧರ್ಮೀಯರು ಬಾಳೆ ಬೆಳಗಿದ್ದಾರೆ ಮತ್ತು ಸಂಪ್ರದಾಯ ಎಲ್ಲ ಪದ್ಧತಿಗಳು ಇಲ್ಲಿ ಆಚರಣೆಯನ್ನ ಮಾಡ್ತಾರೆ. ಒಂದು ಕಾಲಕ್ಕೆ ಎಂತ ಅದ್ಭುತವಾದಂಥ ಶಾಬಾದ ನಂತರ ನಾವು ಶಾಬಾದಕ್ಕೆ ಇದಕ್ಕೂ ಹೋಲಿಕೆ ಮಾಡಿದ್ರೆ ಇದು ಒಂದು ಹಳೆಯ ಗ್ರಾಮ, ಇದು ಬಹಳ ಬಹಳ ಪುರಾತನವಾದಂಥ ಗ್ರಾಮ. ಇದು ಶಾಬಾದ್ಕಿಂತಲೂ ಮುಂಚೆ ಈ ಗ್ರಾಮ ಇತ್ತು ಅನ್ನುವುದು ಐತಿಹಾಸಿಕ ನಮಗೆ ತಿಳಿದು ಬರ್ತದೆ. ಹೀಗಾಗಿ ನಂತರ ಫ್ಯಾಕ್ಟ್ರಿ ಶಾಬಾದ, ಆ ಶಾಬಾದ ಶಹಾನ ರಾಜನಿಂದ ಅದು ಶಹಾಬಾದ ನಗರ ಆಯ್ತು. ಇದು ಬಂಕೂರ್ ಅಂತನ್ನುವಂಥ ಒಂದು ಅಂದಿನ ಸಂದರ್ಭದಲ್ಲಿ ಸಾಮಂತ ಅರಸರು, ವೀರಗುಂಕರಸರು, ಹೀಗೆ ಅನೇಕ ಅರಸರು ಆಳಿದಂತ ಇಲ್ಲಿಯೇ ತೇಂಗ್ಳಿಯಲ್ಲಿ ಬರುವಂತಹ ಶಾಸನದಲ್ಲಿ ಉಲ್ಲೇಖ ಬರ್ತದೆ. ಬಂಕೂರು ಗ್ರಾಮ ಆ ತೇಂಗ್ಳಿ ಶಾಸನಕ್ಕೆ ನಾವು ಅಲ್ಲಿ ವಿಷಯ ಸಿಗ್ತದೆ. ಮತ್ತು ಅಲ್ಲೂರು, ಚಿತ್ತಾಪುರ ತಾಲೂಕಿನ ಅಲ್ಲೂರಿನಲ್ಲಿ ಒಂದು ಜೈನ ಮಂದಿರ, ಅದು ಬಹಳ ಅದ್ಭುತವಾದಂಥ ಕೆತ್ತನೆ. ಹೀಗೆ ಒಂದು ಕಾಲಕ್ಕೆ ಒಂದು 25 ವರ್ಷದ ಹಿಂದೆ ಅಲ್ಲೂರು ಗ್ರಾಮಕ್ಕೆ ಹೋದಾಗ ಜೈನ ಮಂದಿರ ಎಲ್ಲ ಬಿದ್ದು ಹೋಗಿತ್ತು. ಅದೇ ರೀತಿ ಮಳಖೇಡ ಅಲ್ಲಿಯೂ ಸಹಿತ ಜೈನ ಮಂದಿರ ಮೂರ್ತಿಗಳು ಯಾವ ಕಡೆ ಬಿದ್ದು. ಆದರೆ ಇವತ್ತು ಈ ಜೈನ ಕ್ಷೇತ್ರವನ್ನ ಸೇರಿದಂತೆ ಮಳಖೇಡ ಕ್ಷೇತ್ರ, ಆಮೇಲೆ ಮಾಲಗತ್ತಿ ಕ್ಷೇತ್ರ, ಅವೆಲ್ಲವೂ ವಿನಾಶದ ಅಂಚಿನಲ್ಲಿದ್ದು. ಇವತ್ತು ನೋಡ್ತೀನಿ, ವಿನಾಶದ ಅಂಚಿನಲ್ಲಿದ್ದಂತ ಅಂದು ನೋಡಿದ ಬಾವುಲಿಗಳು ಓಡಾಡ್ತಿದ್ವು, ಎಲ್ಲ ಇಲಿ ಹೆಗ್ಗಣಗಳ ತಾಣ ಆಗಿತ್ತು ಮಳಖೇಡದಲ್ಲಿ ನಾವು ನೋಡಿದಾಗ. ಇವತ್ತು ಸುಂದರವಾದಂಥ ಕೆತ್ತನೆ, ಇವೇ ಶಿಲ್ಪ ಯಥಾ ಪ್ರಕಾರ ವಾಸ್ತುಶಿಲ್ಪದ ಏನು ಅವು ನಂಬರ್ ಹಾಕಿ ಅವು ರೀತಿ ಅದೇ ಥರದ ಕಟ್ಟಿ ಪುನರುಜ್ಜೀವನಗೊಳಿಸಿದ್ದು, ಪುನರುತ್ಥಾನಗೊಳಿಸಿದ್ದು ಅಂತ ನೋಡಿದ್ರು. ನಾವು ಆ ಜೈನ ತೀರ್ಥಂಕರ ವಿಗ್ರಹ ನೋಡಿದ್ರೆ ಎಂತ ತೇಜಸ್ಸು ಭಗವಂತ ನೋಡ್ರಿ, ಎಂತ ಅದ್ಭುತವಾದಂತೆ. ಭೂಮಿಗೆ ಬರ್ತೇವೆ, ತಾಯಿ ಹೊಟ್ಟೆಲಿಂದ ಬರ್ತೇವೆ, ಇದೆಲ್ಲ ನಾವೆಲ್ಲ ಏನು ಮಾಡ್ತೇವೆ, ಏ ಹೋಗೋದು ಭಗವಂತ. ಹೆಂಗಂದ್ರೆ ನಾವೆಲ್ಲ ಅಹಿಂಸಾ ಪರಿಪಾಲಕರಾಗಬೇಕನ್ನುವಂಥದ್ದು ಅನ್ನುವಂಥ ಸಂದೇಶ. ಯಾವುದೇ ತರದ ದುಶ್ಚಟ ಇರಬಾರ್ದು, ಕಳತನ ಮಾಡಬಾರದು. ಹೆಂಗೆ ಸಲ್ಲೇಖನ ವ್ರತ ಮಾಡಿದಂಥವ್ರನ್ನು ಜೈನ ಮುನಿಗಳು, ಅನೇಕ ಜೈನ ಮುನಿಗಳು ಸಲ್ಲೇಖನ ವ್ರತ, ಬಾಹುಬಲಿ, ಶ್ರವಣ ಬೆಳಗೊಳದ ಬಾಹುಬಲಿ ಆ ಏನು ಬೆಟ್ಟದಲ್ಲಿ ನಾವು ಅದು ನೋಡ್ಬೋದು. ಆ ಮೂರ್ತಿ ಎಷ್ಟು 52 ಫೀಟ್ ಎಷ್ಟು ಎತ್ತರವಾದಂತ ಚಿತ್ರಣವನ್ನ, ಆ ಮೂರ್ತಿಯನ್ನ ನಾವು ನೋಡ್ಬೋದು. ಹೀಗೆ ಗೊಮ್ಮಟೇಶ್ವರನ ವಿಗ್ರಹಗಳು ಇಲ್ಲೇ ಮಂಗಲಿಗೆಯಲ್ಲಿ ಸಹಿತ ಹಾಳು ಬಿದ್ದಿತ್ತು. ಜೈನ ಸಮುದಾಯದವರು ಎಲ್ಲೋ ಕಲಬುರಗಿ ಒಳಗೆ ಇರ್ತಾರಂತ. ಜೈನ ಸಮುದಾಯದವರು ಆ ಮಂಗಲಿಗೆ ಗ್ರಾಮ ಪೂರ್ತಿ ಕಂಟಿ ಪ್ರದೇಶ ಆಗಿತ್ತು. ಅಲ್ಲಿ ಹೋಗಿ ಆ ಜೈನ ಸಮುದಾಯದವರು ಯಾರೂ ಇಲ್ಲ, ಅಲ್ಲಿ ಒಂದು ಮನೆತನ, ಇಲ್ಲಿಯೂ ಸಹಿತ ಒಂದೆರಡು ಮನೆತನ. ಆದ್ರೆ ಅವರು ಎಷ್ಟು ಕಾಳಜಿಯಿಂದ ಆ ಸಮುದಾಯದವರು ಆ ದೇವಾಲಯಗಳನ್ನ, ಈ ಮಸೀದಿಗಳನ್ನ, ಏನಂತಾರೆ ಜೈನ ಮಂದಿರನ, ಏನ್ ಜೈನ ಮಸೀದಿಗಳನ್ನ ಉಳಿಸಿಕೊಳ್ಳುವಂತ ಕೆಲಸ ಏನದಲ್ಲ, ಪ್ರತಿ ಸಮುದಾಯ, ಪ್ರತಿಯೊಬ್ಬ ವ್ಯಕ್ತಿ, ಬರೇ ಜೈನ ಸಮುದಾಯಕ್ಕಷ್ಟೇ ಸೀಮಿತ ಅಲ್ಲ, ಇದು ಕನ್ನಡ ನಾಡು ಬೆಳಗಿದಂತ ಗುಡಿ. ಇದು ಸಾಮಾನ್ಯ ಜೈನ ಮಂದಿರ ಅಲ್ಲಿದು, ಇದು ಕನ್ನಡ ಕಟ್ಟಿದಂತ ಸ್ಮಾರಕ. ಕನ್ನಡವನ್ನು ಏನಾದರೂ ಉಳಿಸಬೇಕಾದ್ರೆ ಇಂತಹ ಸ್ಮಾರಕಗಳನ್ನು ಉಳಿಸಿದಾಗ ಮಾತ್ರ ಶಾಲಾ ಕಾಲೇಜುಗಳಲ್ಲಿ ಇದರ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಠ್ಯಕ್ರಮದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಇತಿಹಾಸ ಉಪನ್ಯಾಸಕರಾಗಿರ್ಬೋದು, ಸಾಮಾಜಿಕ ಪ್ರಜ್ಞೆ ಇರುವಂತಹ ಕಾರ್ಯಕರ್ತರಾಗಿರ್ಬೋದು, ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು, ಇದರ ಇತಿಹಾಸವನ್ನ ನಾಡಿಗೆ ತಿಳಿಸಬೇಕಾಗಿದೆ. ಈಗಿನ ಪೀಳಿಗೆಗಂತೂ ಈ ಗುಡಿ ಅಂದರೇನು, ಆಮೇಲೆ ಇದರ ಸ್ಟ್ರಕ್ಚರ್ ಅಂದ್ರೆ ಏನು, ಇದರ ಶಿಲ್ಪ ಅಂದ್ರೆ ಏನು, ಇದು ತೀರ್ಥಂಕರ ಅಂದ್ರೆ ಯಾರು, ಇವರು ಎಷ್ಟನೇ ಶತಮಾನ ಅಂತೂ ಹೀಗೆ ಇದರ ಇತಿಹಾಸನೇ ಅವರಿಗೆ ಗೊತ್ತಿಲ್ಲ. ಈಗ ಒಂದು ತರದ ಇತಿಹಾಸವನ್ನ ತಿಳಿಲಾರದಂತ ವ್ಯಕ್ತಿಗಳು ಇವತ್ತು ಸಮಾಜದಲ್ಲಿರುವಾಗ ಅವರಿಗೆ ಹೋಗಿ ಆ ಇತಿಹಾಸ ಪ್ರಜ್ಞೆಯನ್ನು ಮೂಡಿಸುವಂತ ಕೆಲಸವನ್ನ ನಮ್ಮ ಬಸವೇಶ್ವರ ಸೇವಾ ಬಳಗ ನಿರಂತರವಾಗಿ 1 ವರ್ಷಗಳ ಕಾಲ ನಾವು ಈ ರೀತಿಯಾಗಿ ಓಡಾಟ ಮಾಡ್ತಾ ಇದ್ದೇವೆ. ನಾವು ಒಂದು ಊರಿಗೆ ಹೋಗ್ತೀವಿ, ಆ ಸುತ್ತಮುತ್ತಲಿನ ಜನ ಎಷ್ಟಾದರೂ ಇರ್ಲಾಕ ಆ ಸುತ್ತಮುತ್ತಲಿನ ಜನರನ್ನ ಸೇರಿಸಿ ಅಟ್ಲೀಸ್ಟ್ ಕೊನೆಗೆ ಆ ಪರಿಸರದಲ್ಲಿರುವಂತಹ ಜನರಿಗಾದ್ರೂ ತಿಳಿದ್ರೆ ಅವ್ರು 10 ಮಂದಿಗೆ ಹೇಳ್ತಾರ, ಊರಿನ ಜನರಿಗೆ ಹೇಳ್ತಾರ, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ಕೆಲವು ಕಡೆ ಸೇರಿದ್ದಾರೆ, ಅವರಿಗೂ ಸಹಿತ ತಿಳಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಮಗೆ ಯಾವುದೇ ತರದಿಲ್ಲ. ನಮ್ಮ ಬಿಡುವಿನ ಸಮಯದಲ್ಲಿ ನಮಗೆ ಯಾರು ಏನು ಒಂದು ಪೈಸೆ ಕೊಡೋದಿಲ್ಲ. ನಾವು ಸ್ವತಂತ್ರರಾಗಿ ನಾನು 25 ವರ್ಷಗಳ 20-30 ವರ್ಷಗಳ ಕಾಲ ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದೀನಿ, ಇಂತಹ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ಈ ವರ್ಷ ಮತ್ತು ಹೋದ ವರ್ಷದಿಂದ ನಮ್ಮ ಬಸವೇಶ್ವರ ಸೇವಾ ಬಳಗ ಸಾಥ್ ಕೊಟ್ಟಿರೋದಕ್ಕಾಗಿ ನಾವು ಸ್ವಂತ ಖರ್ಚಿನಿಂದ ಬಿಡುವಿನ ಸಮಯಕ್ಕೆ ಈ ಗುಡಿಗೆ ಬಂದು ಮೊನ್ನೆ ಒಂದು ತಿಂಗಳ ಹಿಂದೆ ಬಂದು ಹೋಗಿದ್ದೀನಿ.
ಇವರು ಅರ್ಚಕರ ಮನೆಯವರಲ್ಲಿ ಅಂಗಡಿ ಒಳಗಿದ್ದರು, ಚಾವಿ ತಂದು ಕೊಟ್ಟರು. ಬಹಳ ಸೌಜನ್ಯದಿಂದ, ಸರ್ ನೀವು ನೋಡ್ರಿ, ನನಗೆ ಅಲ್ಲಿ ಕಾಯಕದಲ್ಲಿ ಇದ್ದೀನಿ, ಗಿರಾಕಿಗಳು ಬಂದವ ಅಲ್ಲಿ ಒಂದಿಷ್ಟು ಕಿರಾಣ ಅಂಗಡಿ ಅದ ಅಂತ ಆ ತಾಯಿ ಹೇಳಿದ್ರು. ಆ ತಾಯಿ ಹೇಳಿ ನಮಗೆ ಚಾವಿ ಸಂಪೂರ್ಣ ನಮಗೆ ಕೊಟ್ಬಿಟ್ರು. ನಾನು ಇಡೀ ಒಳ ಗುಡಿ ಒಳಗೆ ಎಲ್ಲ ಕಡೆ ಹೋಗಿ ಅದರ ಚಿತ್ರಣವನ್ನ ತೆಗೆದು ಒಂದು ಅವಕಾಶ ಮಾಡಿಕೊಟ್ರು ಅವ್ರ ಮನೆಯವರು, ಅವರ ಅರ್ಚಕರು ಇಲ್ಲೇ ಇದ್ದಾರೆ. ನಿಮಗೆ ಬಹಳ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇಂಥ ಸಮಯದಲ್ಲಿ ಯಾರೇ ಬಂದರೂ ಸಹಿತ ಒಂದು ಕೊಡ್ಲಿಕ್ಕೆ ಒಂದು ಗ್ಲಾಸ್ ನೀರು ಕೊಟ್ಟು ಕೂಡ್ರಪ್ಪ ಅಂತ ಅನ್ನುವಂತ ಒಂದು ಸೌಜನ್ಯಪೂರ್ಣವಾದಂಥದ್ದು ನಮ್ಮ ಜೈನ ಸಮುದಾಯ ಮತ್ತು ಜೈನ ತೀರ್ಥಂಕರು ನಮಗೆ ಕಲಿಸಿಕೊಟ್ಟಂಥದ್ದು ಈ ಪುಣ್ಯ ನೆಲ. ಹೀಗಾಗಿ ಅವರ ಏನು ಆದರ್ಶಗಳು ನಮಗೆ ಅವಶ್ಯಕತೆ ಇವೆ ನೋಡ್ರಿ. ಏನದ ಅವ್ರು ಏನು ಅವ್ರದ್ದು ಒಂದು ತತ್ವ ಪಾಲಿಸಿದೆ ಅಂದ್ರೆ ಖಂಡಿತ ನಾವು ಯಾವ ಜಗಳನ ಆಡೋದಿಲ್ಲ, ಯಾವ ತಂಟೆನೂ ಇರೋದಿಲ್ಲ. ಕೋರ್ಟ್ ಕಚೇರಿ, ಪೊಲೀಸ್ ಸ್ಟೇಷನ್ ಏನೂ ಬೇಕಾಗಿಲ್ಲ. ಜೈನ ತತ್ವ ಪರಿಪಾಲಕರು ನಾವು ಒಂದು ವೇಳೆ ಒಂದೇ ಒಂದು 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 ಶೇಕಡ ಒಂದಷ್ಟು ನಾವು ಪಾಲಿಸಿದೆ ಆದರೆ ಭಗವಂತನ ಕೃಪೆ ಆಗ್ತದೆ, ನನ್ನ ಜೀವನ ಸುಗಮ ಆಗ್ತದೆ. ಈ ಬದುಕಿನಲ್ಲಿ ಏನೂ ಮಾಡೋದಿಲ್ಲ, ಕೆಟ್ಟದು ಮಾಡೋದಿಲ್ಲ, ನಾವು ಒಳ್ಳೆಯದನ್ನೇ ಮಾಡ್ತೀವಿ ಅಂತ ಸುಸಂಸ್ಕೃತರ ನಾಡಿನಲ್ಲಿ ನಾವು ಹುಟ್ಟಿದ್ದೇವೆ. ಇದು ಜೈನರ ಬೀಡು ಮತ್ತು ದಾಸರ ಬೀಡು, ವಚನ ಸಾಹಿತಿಗಳ ಬೀಡು. ಹೀಗೆ ವಚನಕಾರರು, ದಾಸರರು ಮತ್ತು ಜೈನ ತೀರ್ಥಂಕರರ ನಡೆದಾಡಿದಂಥ ಪುಣ್ಯ ನೆಲದಲ್ಲಿ ನಾವು ಒಂದು ಕಾಲು ಸ್ಪರ್ಶ, ಇದರ ಮಣ್ಣಿನ ಸ್ಪರ್ಶ ಆಯ್ತಂದ್ರೆ ಖಂಡಿತ ನಮಗೆ ಒಳ್ಳೇದಾಗ್ತದೆ. ನಾವು ಕೂಡ ಇನ್ನೊಬ್ಬರಿಗೆ ಪರೋಪಕಾರಿಯಾಗಿ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಬಸವೇಶ್ವರ ಸೇವಾ ಬಳಗದವರಿಗೂ ಮತ್ತು ಇಲ್ಲಿ ಇತಿಹಾಸ ಉಪನ್ಯಾಸಕರಿದ್ದಾರೆ, ನೀವು ಸಹಿತ ನಿಮ್ಮ ನಿಮ್ಮ ಕಾಲೇಜಿನ ಹಂತದಲ್ಲಿ ಜಾಗೃತಿ ಮೂಡಿಸಿ, ನೀವೇನಾದ್ರೂ ಇದ್ರೆ ನಮ್ಮ ಬಸವೇಶ್ವರ ಸೇವಾ ಬಳಗಕ್ಕೆ ಹೇಳಿ, ನಮ್ಮ ಟೀಮ್ ಬರ್ತೇವೆ. ಮತ್ತೆ ಐದಾರು ಮಂದಿ ಕರ್ಕೊಂಡು ಬಂದು ಆ ಶಾಲೆಯಲ್ಲಿ ಈ ಬಂಕೂರಿನ ಸಮಗ್ರ ಇತಿಹಾಸವನ್ನು ತಿಳಿಸಿಕೊಡುವಂತ, ಈ ಜಿಲ್ಲೆಯ ಇತಿಹಾಸ, KALABURGI ಇತಿಹಾಸ, ಸೇಡಿಂಬ, ಶಹಾಬಾದ, ಹೀಗೆ ಎಲ್ಲ ಕಡೆಯ ಇತಿಹಾಸವನ್ನು ನಾವು ತಿಳಿಸ್ಕೊಡ್ತೀವಿ. ಆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗಿದೆ. ಇಂದಿನ ಪೀಳಿಗೆಗೆ ನಾವು ತಿಳಿಸ್ಕೊಡ್ತೇವೆ ಅಂದ್ರೆ ಮುಂದಿನ ಜನರೇಷನ್ಗೆ ಅನುಕೂಲ ಆಗ್ತದೆ. ಹೀಗಾಗಿ ತಲೆಮಾರಕ್ಕೆ ಇದನ್ನ ನಾವು ಹೋಗ್ಬೇಕು, ಇದಕ್ಕೆ ಉಳಿಸಿದೆಲ್ಲ. ಇದೇ ರೀತಿ ಇನ್ನಾದ್ರೂ ಯಾವುದಾದ್ರೂ ಒಂದು ಶಿಲ್ಪ ಹೊರಗಡೆ ನಾಲಿ ಮೇಲೆ ಕೆಲವು ಕಡೆ ಬಟ್ಟೆ ಒಗಿತಿರ್ತಾರೆ. ನಾವು ಒಂದು ಕಡೆ ಬಟ್ಟೆ ಒಗೆಯುವಂತ ಸಂದರ್ಭದಲ್ಲಿ ಅವರಿಗೆ ಆ ಹೆಣ್ಮಕ್ಳಿಗೆ ಸರಿಸಿ ನೋಡದೆ ಒಳಗಡೆ ಶಾಸನ ಸಿಕ್ತು. ಅಂಥ ಕನ್ನಡ ನಾಡಿನ ಇತಿಹಾಸವನ್ನ ತಿಳಿಸಿಕೊಡುವಂತ ಲಿಪಿ, ಕನ್ನಡದ ಲಿಪಿ ಇವತ್ತು ನಮ್ಮ KALABURGI ಜಿಲ್ಲೆ ಒಳಗೆ ಎಲ್ಲ ಕಡೆ ಸಿಗ್ತಾವ. ಅವನ್ನ ಒಂದು ಕಡೆ ಜೋಡಿಸಿ ಅಲ್ಲಿನ ಜನಪ್ರತಿನಿಧಿಗಳು ಮತ್ತು ಜನಪ್ರತಿನಿಧಿಗಳೇ ಬೇಕಂತೇನಿಲ್ಲ, ನನ್ನ ಕೈಲಾದಷ್ಟು ಒಂದು ಮೂರ್ತಿ ಬಿದ್ದಿತ್ತಂದ್ರೆ ಅದಕ್ಕೆ ಕಡಿ ಇಟ್ಟು ಅದಕ್ಕೊಂದು ರಕ್ಷಣೆ ಕೊಟ್ಟು ಬಹಳ ಚಂದ ಮಾಡಿದ್ದಾರೆ. ಇಲ್ಲಿ ಹೊರಗಡೆ ತೀರ್ಥಂಕರ ವಿಗ್ರಹ ಅದಕ್ಕೊಂದು ಇದು ಮಾಡಿ ಎಷ್ಟು ಚಂದ ಆಶ್ರಯ ಮಾಡಿದ್ದಾರೆ. ಮಳೆ ಬಿಸಿಲು ಏನೂ ಬಡಿಲಾರ್ದಂಗ ಎಷ್ಟು ಚೆನ್ನಾಗಾಗ್ತದೆ. ಇಲ್ಲಿ ನಾನು ಒಂದು ತಾಸು ಕುಂತು ಹೋಗ್ಬೇಕಂತ ಅಷ್ಟು ಶಾಂತಿಯುತವಾಗಿ ಮತ್ತೆ ನನ್ನ ಎಲ್ಲ ಸಂಸಾರ ಏನೇನು ಜಂಜಾಟದಲ್ಲ ಅವೆಲ್ಲವನ್ನ ಮರೆತು ಒಂದು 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 10 ನಿಮಿಷ ಕೂತಂದ್ರೆ ಬಹುಶಃ ನನಗೆ 1000 ವರ್ಷದ ಏನು ತಪಸ್ಸು ಆ ತೀರ್ಥಂಕರು ಮಾಡಿದಾರಲ್ಲ, 1000 ವರ್ಷದ ಒಂದು ತಪಸ್ಸು, ಅವರೇನು ಏನು ಸಂದೇಶಗಳನ್ನ ನಾಡಿನಾದ್ಯಂತ ವಿಶ್ವದಾದ್ಯಂತ ಪ್ರಚಾರ ಮಾಡಿದಾರಲ್ಲ, ಅದಕ್ಕೆ ನನಗೆ ಒಂದು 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 10 ನಿಮಿಷ ಆದ್ರೂ ಇದ್ರೊಳಗೆ ಮನಶಾಂತಿ ಸಿಗ್ತದ, ನಾವು ಸಹಿತ ಪಾವನ ಆಗಿದೆ ಅನ್ನುವಂಥ ಮಾತನ್ನ ಹೇಳಿ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಯಾರು ಅದು ಜೈನ ಇತಿಹಾಸ ಇರ್ಬೋದು, ಶೈವ ವೈಷ್ಣವ ಯಾವುದೇ ಇತಿಹಾಸ ಅಥವಾ ಧರ್ಮ ನಾಡು ನುಡಿ ಈ ಎಲ್ಲದರ ಬಗ್ಗೆ ನಮ್ಮೂರಿನ ಇತಿಹಾಸ ನಾವು ತಿಳಿದುಕೊಳ್ಳದೆ ಹೋದರೆ, ತಿಳಿದುಕೊಂಡು ಒಳಗೆ ತಪ್ಪಾಗಿದೆ ಅಂದರೆ ಸರಿಪಡಿಸಿಕೊಂಡು ಭವಿಷ್ಯತ್ತನ್ನು ರೂಪಿಸಿಕೊಳ್ಳಲು ಸಾಧ್ಯ ಇದೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಇತಿಹಾಸ ಮರೆತವನು ಇತಿಹಾಸ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇತಿಹಾಸದಲ್ಲಿ ಬರುವುದಿಲ್ಲ. ಅದಕ್ಕಾಗಿ ಇತಿಹಾಸವನ್ನ ಐತಿಹಾಸಿಕ ಪ್ರಜ್ಞೆಯನ್ನ ರೂಢಿಸಿಕೊಳ್ಬೇಕು, ಸಾಮಾಜಿಕ ಪ್ರಜ್ಞೆ. ಸಂವಿಧಾನದಲ್ಲಿ ಏನಿದೆ, ಹಕ್ಕುಗಳು, ನನಗೇನ್ ಬೇಕಂತ ನಾವು ಕೇಳ್ತೀವಿ. ಹಾಗೆ ನನ್ನ ಕರ್ತವ್ಯ ಏನಂದ್ರೆ ಸ್ಮಾರಕಗಳನ್ನ ಉಳಿಸುವಂಥದ್ದು, ಫಂಡಮೆಂಟಲ್ ರೈಟ್ಸ್ ಹೇಗೆ ನಾವು ಕೇಳ್ತೀವಿ, ಹೇಗೆ ನಾವು ಇದು ಮಾಡ್ತೇವೆ, ನಮ್ಮ ಮೂಲಭೂತ ಹಕ್ಕುಗಳು ಕೇಳ್ದಂಗ ನಮ್ಮದು ಆದಂತ ವೈಯಕ್ತಿಕ ಏನು ನಮ್ಮ ಹಕ್ಕು ಏನಿದೆ, ಈ ಕರ್ತವ್ಯ ಏನಿದೆ, ಫಂಡಮೆಂಟಲ್ ರೈಟ್ಸ್ ಒಂದ್ ಕಡೆ, ಮೂಲಭೂತ ಕರ್ತವ್ಯಗಳು ನನ್ನ ಜವಾಬ್ದಾರಿ. ಈ ದೇಶದ ಈ ನಾಡಿನ ನಾಗರಿಕನಾಗಿದ್ದೀನಿ, ಈ ದೇಶವನ್ನ ಈ ದೇಶದಲ್ಲಿರುವಂತಹ ಈ ಸ್ಮಾರಕಗಳನ್ನು ಉಳಿಸಿದರೆ ಬಹುಶಃ ಕನ್ನಡ ಉಳಿಸಿದಂಗೆ ಆಗ್ತದೆ. ಜೈನ ಸಾಹಿತಿಗಳು ಕೊಟ್ಟಂತ ಕೊಡುಗೆ ಸಾಮಾನ್ಯ ಮಾತಲ್ಲ. ಗುಣಾಢ್ಯ ಶ್ರೀ ವಿಜಯರು ಕನ್ನಡದ ಮೊಟ್ಟ ಮೊದಲ ಪುಸ್ತಕ ಬರೆದಂತವರು ಶ್ರೀ ವಿಜಯರು ಜೈನ ಅನುಯಾಯಿ. ಶ್ರೀ ವಿಜಯರು ಮಳಖೇಡದಲ್ಲಿದ್ದು ಜೈನ ಅನುಯಾಯಿ ಆದರೂ ಸಹಿತ ಇವತ್ತು ಕನ್ನಡಕ್ಕೆ ಒಂದು ಭದ್ರ ಬುನಾದಿ ಶ್ರೀ ವಿಜಯರು ವಿರಾಜ ಮಾರ್ಗವನ್ನು ಬರೆದರು. ಗಣಿತಶಾಸ್ತ್ರ ಮಹಾವೀರಾಚಾರ್ಯರು ಜೈನ ಅನುಯಾಯಿ, ಮಹಾವೀರಾಚಾರ್ಯರು ಗಣಿತಶಾಸ್ತ್ರ ಗಣಿತ ಸಾರ ಸಂಗ್ರಹವನ್ನು ಬರೆದರು. ಗುಣಾಢ್ಯ ಆಗಿರಬಹುದು, ಪಂಪ ಆಗಿರಬಹುದು, ಜನ್ನ ಪನ್ನ ಇವರೆಲ್ಲ ಜೈನ ಸಾಹಿತಿಗಳು. ಅಂದ್ರೆ ಅವರು ಕನ್ನಡಿಗರೇ. ಅಂದ್ರೆ ನಾವು ಒಂದು ಜೈನ ಧರ್ಮದಿಂದ ಮೂಲದಿಂದ ಬಂದಿದ್ದಕ್ಕಾಗಿ ಅವರಿಗೆ ಜೈನ ಸಾಹಿತಿಗಳಂತ ನಾವು ಕರಿತೇವೆ. ಆದ್ರೆ ಅವರು ಕನ್ನಡ ಸಾಹಿತಿಗಳೇ, ಕನ್ನಡ ಕರ್ನಾಟಕದವರೇ, ಕನ್ನಡಿಗರೇ. ಹೀಗಾಗಿ ಯಾವುದೇ ಧರ್ಮ ಇಲ್ಲ, ಅವರು ಕನ್ನಡಿಗರು. ಹೀಗಾಗಿ ಕನ್ನಡ ಸಾಹಿತ್ಯಕ್ಕೆ ಇವರು ಕೊಟ್ಟಂತ ಕೊಡುಗೆ ಬಹಳ ದೊಡ್ಡ ಕೊಡುಗೆ, ಈ ಶ್ರೀ ವಿಜಯರು ಕೊಟ್ಟಂತ ಕೊಡುಗೆ. ಇಂತಹ ಕೊಡುಗೆಯನ್ನ ನಾವೊಂದು ಮುಂದಿನ ಪೀಳಿಗೆಗೆ ತಿಳಿಸೋಣ. ಉರಿತೋದೆಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಕಾವೇರಿಂದ ಗೋದಾವರಿವರೆಗೆ ಪಸರಿಸಿದ ನಾಡು ಅಂತೇಳಿ ಶ್ರೀ ವಿಜಯರು ಈ ನಾಡಿನ ಬಗ್ಗೆ ಹೇಳ್ತಾರೆ. ಈ ನಾಡು ಎಲ್ಲಿವರೆಗೆ ಇತ್ತು ಅಂತ, ಎಲ್ಲಿ ಕೂತು ಇಲ್ಲೇ ಬಂಕೂರ ಮಳಖೇಡದಲ್ಲಿ ಪರಿಸರದಲ್ಲಿ ಇದ್ದಂತ ಒಬ್ಬ ಶ್ರೀ ವಿಜಯ ಕನ್ನಡಕ್ಕೆ ಮುನ್ನುಡಿ ಬರೆದರು. ಅಂಥ ಶ್ರೇಷ್ಠರಾದಂಥ ಮಹಾವೀರಾಚಾರ್ಯರು ಮತ್ತು ಶ್ರೀ ವಿಜಯರು ಈ ನಡೆದಾಡಿದಂಥ ಪುಣ್ಯಭೂಮಿ ಕಾಗಿಣ ನದಿಯ ನೀರು ಕುಡಿದು ಅವರು ಈ ರೀತಿ ಸಾಹಿತ್ಯ ರಚನೆ ಮಾಡಿದ್ದಾರೆ. ನಾನು ಸಹಿತ ಈ ಕಾಗಿಣ ನದಿಯ ನೀರು ಕುಡಿದು, ಕೃಷ್ಣಾ ನದಿಯ ನೀರು ಕುಡಿದು ನಾನೇನು ಸಾಧನೆ ಮಾಡಬಲ್ಲೆ ಅನ್ನುವಂಥ ಒಂದು ಶಕ್ತಿ ನಮ್ಮ ಮಕ್ಕಳಿಗೆ ಬರಬೇಕು.
ಆ ಶ್ರೀ ವಿಜಯರು ಏರಿದ ಎತ್ತರಕ್ಕೆ ಇವತ್ತಿಗೂ ಯಾರಿಗೂ ಏರ್ಲಿಕ್ಕಾಗಿಲ್ಲ, ಎಂಥ ಕವಿಗಳಾದರೂ ಸಹಿತ. ಗುಣಾಢ್ಯ ಏನು ನಮ್ಮ ಮಹಾವೀರಾಚಾರ್ಯರು ಗಣಿತ ಸಾರ ಸಂಗ್ರಹ ಇವತ್ತೇನು ಲೆಕ್ಕ ಬಿಡಿಸ್ತೇವೆ, ಅದಕ್ಕೆ ಮಹಾವೀರಾಚಾರ್ಯರು ಗಣಿತ ಸಾರ ಸಂಗ್ರಹದಲ್ಲೇ ಹೇಳಿದ್ದಾರೆ ಇವತ್ತು ಲೆಕ್ಕ ಹೇಗೆ ಬಿಡಿಸ್ಬೇಕನ್ನುವಂಥದ್ದು. ಅಂಥ ಪುಣ್ಯ ನೆಲ ನಮ್ಮದು ಅನ್ನುವಂಥ ಮಾತನ್ನ ಹೇಳಿ ಬಹಳ ಸುದೀರ್ಘವಾಗಿ ಮಾತನಾಡದೆ ಇಷ್ಟು ಜನರಿಗೆ ಈ ವಿಷಯ ತಿಳಿಸಿದ್ರೆ ಒಬ್ಬೊಬ್ಬರು ಹತ್ತತ್ತು ಮಂದಿಗೆ ಹೇಳ್ತಾರಂತ ಭರವಸೆ ನನಗಿದೆ. ಕನ್ನಡಿಗರ ಗುಣ ಸ್ವಭಾವ ಇದು. ನನಗೇನಾರ ಹೇಳಿ ಸಿಕ್ತಂದ್ರೆ 10 ಮಂದಿಗೆ 10 ಮಂದಿಗೆ ಹಂಚ್ತೀನಿ. ಜ್ಞಾನದಾಸೋಹ. ಹೀಗಾಗಿ ಜ್ಞಾನದಾಸೋಹ ಮಾಡಿದವರು ಶ್ರೇಷ್ಠರಾಗ್ತಾರೆ. ನನಗೆ ತಿಳಿದಿದ್ದು ಇನ್ನೊಬ್ಬರಿಗೆ ಹೇಳಿದ್ರೆ ನಾನು ಪರ್ಫೆಕ್ಟ್ ಆಗ್ತೀನಿ ಅಂತ. ಅದು ನನ್ನಲ್ಲೇ ಕೊಳಿಬಾರ್ದು ಅಂತ. ಬಚ್ಚಿಟ್ಟದ್ದೇನದ ಕೊಳಿತದೆ. ಅದು ಹೊಳಿಬೇಕಂದ್ರೆ ಇನ್ನೊಬ್ಬರಿಗೆ ತಿಳಿಸ್ಬೇಕು. ನಾವು ತಿಳಿಸ್ತಾ ತಿಳಿಸ್ತಾ ನಿಮ್ಮ ಊರಿಗೆ ಬಂದಿದ್ದೀವಿ. ಬಂಕೂರ್ ಅಂತ ಗ್ರಾಮದಲ್ಲಿ ಬಂದು ಈ ಸಾನ್ನಿಧ್ಯದಲ್ಲಿ, ದೇವರ ಸಾನ್ನಿಧ್ಯದಲ್ಲಿ, ಭಗವಂತನ ಸಾನ್ನಿಧ್ಯದಲ್ಲಿ, ಅದು ಜೈನ ತೀರ್ಥಂಕರ ಸಾನ್ನಿಧ್ಯದಲ್ಲಿ ನಾವು ಮಾತನಾಡುವುದಂದ್ರೆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಇಂಥ ಇತಿಹಾಸವನ್ನು ನಾಡಿನಾದ್ಯಂತ ಪ್ರಚಾರ ಮಾಡ್ತಿದ್ದೀನಿ. 20ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆಯುವುದರ ಮುಖಾಂತರ ಮಳಖೇಡದ ಆ ಜೈನ ಪರಿಸರದಲ್ಲಿ, ಆ ಜೈನ ಸಾಹಿತಿಗಳ ಪರಿಸರದಲ್ಲಿ, ಅವರು ಓಡಾಡಿದಂತಹ ಜಾಗದಲ್ಲಿ, ಜೈನ ತೀರ್ಥಂಕರು ಓಡಾಡಿದಂತಹ ಜಾಗದಲ್ಲಿ, ಮಳಖೇಡದಲ್ಲಿರುವಂತಹ ಜೈನ ಮುನಿಗಳು ಇವತ್ತಿಗೂ ಹರ ಒಬ್ಬರು, ಅವರಿಗೆ ನಾನು ದರ್ಶನ ಕೊಂಡೇ ನಾನು ಮುಂದಕ್ಕೆ ಹೋಗ್ತೀನಿ. ಅನೇಕ ವಿಷಯಗಳು ಅವರಿಂದ ನಾನು ತಿಳ್ಕೊಂಡಿದ್ದೀನಿ. ಒಂದು ತಾಸುವರೆಗೂ ಮಾತಾಡ್ತೆ. ಸುತಸಾಗರ ಜೊತೆ ಒಂದೊಂದು ತಾಸು, ಎರಡೆರಡು ತಾಸು ಚರ್ಚೆ ಮಾಡ್ತಿದ್ದೆ ಮಳಖೇಡಕ್ಕೆ ಹೋಗಿ. ಅವ್ರು ಎಷ್ಟು ಜ್ಞಾನ ಪಂಡಿತರು. ಮೂಡುಬಿದಿರೆಯ ಒಬ್ಬ ಜೈನ ಮುನಿಗಳು ಅಲ್ಲಿಗೆ ಬಂದಿದ್ರು. ಅವತ್ತು ಕಾರ್ಯಕ್ರಮದಲ್ಲಿ ನನಗೂ ಸನ್ಮಾನ ಮಾಡಿದ್ರು. ಸೊ ಇಂಥ ಒಂದು ನೀವು ಮಾಡಿ, ಅದು ಮುಂದುವರಿಸಿರಿ ಅಂತ ನನಗೆ ಆಶೀರ್ವಾದ ಮೂಡುಬಿದಿರೆಯ ಜೈನ ಗುರುಗಳು ನನಗೆ ಹೇಳಿದ್ದಕ್ಕಾಗಿ ಜೈನ ಗುಡಿಗಳಿಗೂ ಹೋಗ್ತೀನಿ, ಶೈವ ವೈಷ್ಣವ ಗುಡಿಗಳಿಗೂ ಹೋಗಿ ಈ ವಿಷಯವನ್ನು ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟಂತ ಬಸವೇಶ್ವರ ಸೇವಾ ಬಳಗಕ್ಕೂ ಮತ್ತು ಏನಿಲ್ಲಿ ಉಪನ್ಯಾಸಕರಿದ್ರಿ, ನಮ್ಮ ಸಹೋದರಿಯರಿದ್ರಿ, ವಿದ್ಯಾರ್ಥಿನಿಯರು ಮತ್ತು ಅರ್ಚಕರಿದ್ರಿ, ಮತ್ತು ಇನ್ನೊಬ್ಬರು ಮಹಾವೀರರು ಇದ್ದಾರೆ, ಮಹಾವೀರ ಹೆಸರು ಮಹಾವೀರ. ಹೀಗಾಗಿ ಎಲ್ಲರಿಗೂ ನಮ್ಮ ಶಿವಯೋಗಪ್ಪ ಬಿರಾದರು ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ತರ ವಲಯದ ಗೌರವ ಅಧ್ಯಕ್ಷರು, ನಮ್ಮ ಪ್ರೊಫೆಸರ್ HB ಪಾಟೀಲರು, ಮಾನ್ಯ ನಮ್ಮ ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರು, ಮತ್ತ ಅವರು ಲೆಕ್ಚರ್ ಆದರೂ ಸಹಿತ ನಾವು ಒಬ್ಬರು ಮುಖ್ಯ ಗುರುಗಳಾಗಿ ಯಾಕೆ ಈ ಕೆಲಸ ಮಾಡ್ತೇವೆ ಅಂದ್ರೆ, ಈ ಮಕ್ಕಳು ನಮ್ಮ ಮಕ್ಕಳು, ಇಲ್ಲಿನ ಮಕ್ಕಳು, ಅವರಿಗೆ ತಿಳಿಸ್ಬೇಕು, ಪಾಠ ಮಾಡ್ಬೇಕಂತೇಳಿ ನಮ್ಮ ಬಿಡುವಿನ ಸಮಯದಲ್ಲಿ ಇಲ್ಲಿ ಬಂದಿದ್ದೇವೆ. ನೀವೆಲ್ಲರೂ ಶಾಂತವಾಗಿ ನನ್ನ ಮಾತನ್ನ, ನನ್ನ ತೊದಲ ನುಡಿಗಳನ್ನ ಕೇಳಿದ್ರಿ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.